ಹಾಂ,
ಎಲ್ಲರಿಗೂ ನಮಸ್ಕಾರ.
ನೀವು lucky draw ಅಂತ ಹೇಳ್ಬಿಡ್ರಿ.
Welcome back to Annapoorneshwari aduge Mane.
ಇದು ಸೌಭಾಗ್ಯವತಿ ಅಂತಂದೇಳಿ ಇವತ್ತು ಸ್ವದೇಶಿ ಮೇಳ ಅಂತಂದೇಳಿ
ಬನ್ನಿ, ಇವತ್ತು Swadeshi Mela part 2
ಸ್ವಲ್ಪ ಅಣ್ಣ
ಇವತ್ತು
ತೋರಿಸ್ತಾ ಇದ್ದೀನಿ,
ಜೋರ ಮಾತಾಡಿ.
ಲೇಡೀಸ್ ಸೀರೆ ಉಟ್ಕೊಂಬಂದವರಿಗೆ ಇದು ಸೌಭಾಗ್ಯವತಿ ಕಡೆಯಿಂದ ಉಡುಗೊರೆ.
ನೋಡ್ಕೊಂಬರೋಣ.
ನಮ್ಮ BSC ಇಂದ ಒಂದು ಕೂಪನ್ ಇರುತ್ತೆ, ಒಂದು ಗಿಫ್ಟ್ ಓಪನ್ ಇರುತ್ತೆ.
ಗಿಫ್ಟ್ BSC ಇಂದ, BS Channabasappa ಅಂಗಡಿಯಿಂದ ಒಂದು ಗಿಫ್ಟ್ Gift offer. ಇಲ್ಲಿ ಸೈನ್ ಮಾಡ್ಬೇಕಾ?
ಹಾಂ, ನಿಮ್ಮ ನಂಬರು, ಹೆಸರು, ನಿಮ್ಮ ನಂಬರ್.
ಇಲ್ಲಿ ನೋಡಿ, ಎಲ್ಲ ಬಿದಿರು ಕಡ್ಡಿಯಿಂದ ಮಾಡಿರ್ತಕ್ಕಂಥ ವಸ್ತುಗಳು ಇವು. ಮನೆ ಬೇಕಾದಂಥ ವಸ್ತುಗಳೆಲ್ಲ ಬಿದಿರು ಕಡ್ಡಿಯಿಂದಲೇ ಮಾಡಿದ್ದಾರೆ ನೋಡಿ. ಇಲ್ಲಿ ಆ ಬಂಡಿ ಇರ್ತಿತ್ತಲ್ಲ ಹಳೆ ಕಾಲದಲ್ಲಿ, ಆ ಬಂಡಿ, ಪುಟ್ಟಿ, ಮರ, ದೇವಸ್ಥಾನಕ್ಕೆ ಹೋಗೋ ಪುಟ್ಟಿ ಪ್ರತಿಯೊಂದೂ ಬಿದಿರು ಕಡ್ಡಿಯಿಂದ ಮಾಡಿದ್ದಾರೆ. ಬೀಸಣಿಗೆ ಎಲ್ಲ ಹಳೆ ಕಾಲದಲ್ಲಿ ಏನೇನು ಇರ್ತಿತ್ತೋ ಅದನ್ನೆಲ್ಲ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ನೋಡಿ. ಶೋ ಗಿಡ ಇಡೋದು ಎಲ್ಲ ಬಿದಿರು ಕಡ್ಡಿಯಿಂದಲೇ ಮಾಡಿದ್ದಾರೆ, ಬಿದಿರು ಕಟ್ಟಿಗೆಯಿಂದ ನೋಡಿ. ಪುಟ್ಟಿ ಮರ ಮಾತ್ರ ನೋಡ್ತಾ ಇದ್ವಿ ನಾವು ಬಿದಿರು ಕಟ್ಟಿಗೆಯಿಂದ ಮಾಡೋದು.
ನಮ್ದು ದೇಶದ ತಳಿ ಏನು ಇದಾಗಬಾರ್ದು ಅಂತ ಹಳೆ ಸಂಪ್ರದಾಯ ಎಲ್ಲ ನಮ್ದು.
ಈಗ ಪ್ರತಿಯೊಂದೂ ಎಲ್ಲ ಬಿದಿರು ಕಟ್ಟಿಗೆಯಿಂದ ಮಾಡಿ, ಬ್ರಷ್ಷು ಪ್ರತಿಯೊಂದು ಬಿದಿರು ಕಟ್ಟಿಗೆಯಿಂದ ಮಾಡಿರೋದು ನೋಡಿ.
ಇದು ಏನಮ್ಮ ಅಮ್ಮ, ಇದು ಬಂಡಿ. ಫಸ್ಟಿನ ಕಾಲದಾಗ. ಹೌದು ಹೌದು, ಗಾಡಿ.
ಬಂಡಿ ಎಲ್ಲ ತೋರಿಸ್ತಿದ್ದಾರೆ. ಇಲ್ಲಿ ಪ್ರತಿಯೊಂದು ವಸ್ತುನು ಎಲ್ಲ ಬಿದಿರು ಕಟ್ಟಿಗೆಯಿಂದ ಮಾಡಿದ್ದಾರೆ ನೋಡಿ. ಬಿದಿರು ಕಟ್ಟಿಗೆಯಿಂದ ನೋಡಿ, ಪುಟ್ಟಿ, ದೇವಸ್ಥಾನಕ್ಕೆ ಹೋಗೋ ಪುಟ್ಟಿ, ಇಲ್ಲಿ ಶೋ ಗಿಡ ಇಡೋದು, ಕುಂಡ್ಲ ಅಂತೀವಲ್ಲ ಶೋ ಗಿಡ ಪಾಟು ಅದು.
ಮೊಬೈಲ್ ಸ್ಟ್ಯಾಂಡ್ ಇದು.
ಇಲ್ಲಿ ನೋಡಿ, ಮೊಬೈಲ್ ಇಡೋದು ಬಿದಿರು ಕಡ್ಡಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಮೊಬೈಲ್ ಸ್ಟ್ಯಾಂಡಿಗೆ ಚಾರ್ಜಿಗೆ ಹಾಕ್ತೀವಲ್ಲ, ಅವಾಗ ಇಡೋದನ್ನು ಬಿದಿರು ಕಡ್ಡಿಯಿಂದ ಮಾಡಿದ್ದಾರೆ.
ಹಾ ಹಾ ಹಾ
ಪ್ರತಿಯೊಂದು ಎಲ್ಲ ಬಿದಿರು ಕಡ್ಡಿಯಿಂದ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾವೆ. ಬನ್ನಿ, ಈ ಕಡೆ ಬಂದರೆ ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ನೋಡಿ. ಈಗ ಎಲ್ಲ ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸ್ತಾರೆ.
ಹಾ, ಬೆಲ್ಲದ ಹೇಳ್, ಬೆಲ್ಲದ ಹೇಳ್.
ಇಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ.
ಮೇಡಮ್, ಇದು ಬೆಲ್ಲ ಬಂದ್ಬಿಟ್ಟು ಆ ಕಡೆ ಕಾಫಿ ಟೀ ಟೀಗೆ ಮಾತ್ರ ಬರುತ್ತೆ.
ಇದು ಜೋನಿ ಅಲ್ಲ, ಇದು ಆರ್ಗಾನಿಕ್
ಸಾವಯವ ಬೆಲ್ಲ.
ಸಾವಯವ ಬೆಲ್ಲ.
ಹ್ಮ್ ಹ್ಮ್
ಇದು ಬ್ಲ್ಯಾಕ್ ಐತಲ್ಲ ಇದು.
ಅದು ಡ್ರೈ ಪೌಡರ್ ಅದು.
ಪ್ಯಾಕೆಟ್ ತೋರಿಸಿ, ಕೈ ಹಿಡ್ಕೊಂಡು. ಇದು ಸಾವಯವ ಬೆಲ್ಲ.
ಅರ್ಧ ಕೆಜಿ ಪ್ಯಾಕೆಟ್
ಇದು
ಇದನ್ನು ಅದೇನೆ ಆರ್ಗಾನಿಕ್.
ಆರ್ಗಾನಿಕ್.
ಇದು ವಿತ್ ವೆಟ್ ಅಚ್ಚು ಬೆಲ್ಲ ಇದು.
ತಗೊಂಡೆ ನಿನ್ನೆ ಸಾಯಂಕಾಲ ತಗೊಂಡು ಹೋದ್ನಿ.
ಅದು ತುರಿದಿರೋ ಪುಡಿ.
ತುರಿದಿರೋದು ಅಂದ್ರೆ ಪೌಡರ್ ಅದು.
ಇದು ಪ್ಯೂರ್ ಕೊಬ್ಬರಿ ಎಣ್ಣೆ.
ಪ್ಯೂರ್ ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಹೆಂಗ್ ರೇಟು?
ರೇಟ್ ಇದು ಬಂದು 380 ರೂಪಾಯಿ.
380.
ಇದು ಬಂದ್ಬಿಟ್ಟು ನಮ್ ಶೇಂಗಾ ಎಣ್ಣೆ ಬಂದು 280 ರೂಪಾಯಿ ಕೊಡ್ತಾ ಇದೀವಿ.
280.
ಇದು ಬಂದ್ಬಿಟ್ಟು ಸೂರ್ಯಕಾಂತಿ ಬಂದ್ಬಿಟ್ಟು 300 ರೂಪಾಯಿ ಕೆಜಿ.
ಸೂರ್ಯಕಾಂತಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ 300 ರೂಪಾಯಿ ಕೆಜಿ.
ಕುಸುಬೆ ಎಣ್ಣೆ ಬಂದು 350 ರೂಪಾಯಿ ಕೆಜಿ.
ಆಮೇಲೆ ಪಂಚತೈಲ ಅಂತ ಹೇಳ್ಬಿಟ್ಟು ಇದು
ಏನ್ ಮೇಡಮ್, ಯೂಟ್ಯೂಬ್ ಚಾನಲ್ ಇದು?
ಕುಸುಬೆ ಎಣ್ಣೆನ?
ಯೂಟ್ಯೂಬ್ ಚಾನಲ್
ಹಾಂ,
ಕುಸುಬೆ ಎಣ್ಣೆ 350 ರೂಪಾಯಿ,
ನೋಡ್ಬೇಕು.
ಕುಸುಬೆ ಎಣ್ಣೆ 350 ರೂಪಾಯಿ ಕೆಜಿನಿ.
350 ರೂಪಾಯಿ ಅಲ್ಲಿ ಕೆಜಿ.
ಅದು ಎಲ್ಲ ಒಟ್ಟೆ ಎಲ್ಲ ಊಟಕ್ಕೆ.
ಎಲ್ಲ ಊಟಕ್ಕೆ. ಇದು ಬಂದ್ಬಿಟ್ಟು ಸ್ಪೆಷಲ್ ಅಂದ್ರೆ ಹಾರ್ಟ್ ಓಪನ್ ಹಾರ್ಟ್ ಸರ್ಜರಿ ಆಗಿರೋರಿಗೆ, ಹಾರ್ಟ್ ಅಟ್ಯಾಕ್ಗೆ ಕುಸುಬೆ ಎಣ್ಣೆ ಅದು ಒಳ್ಳೇದಕ್ಕೆ.
ಯಾವುದು ಕುಸುಬೆ ಎಣ್ಣೆ? ಹಾಂ
ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಿರೋರ್ಗೆ ಮತ್ತೆ ಸ್ಟೆಂಟ್ ಹಾಕಿರೋರ್ಗೆ, ಆಂಜಿಯೋಗ್ರಾಮ್ ಆಗಿರೋರ್ಗೆ ಒಳ್ಳೆ ಕುಸುಬೆ ಎಣ್ಣೆ ಒಳ್ಳೇದು
ಹಾಂ, ಬಾಟ್ಲಿ ಕೈಲಿ ಇಟ್ಕೊಂಡು ತೋರಿಸಿ.
ಇದೆ ಮೇಡಮ್.
ಎಲ್ಲಿರೋದು ಇದು ಹೆಡ್ ಆಫೀಸ್?
ಸರ್, ಚಿತ್ರದುರ್ಗ ಡಿಸ್ಟಿಕ್ ಮೊಳಕಾಲ್ಮೂರು ತಾಲೂಕಲ್ಲಿದೆ ಸರ್.
ಕುಸುಬೆ ಎಣ್ಣೆ ಊಟ ಮಾಡಿದ್ರೆ ಅವ್ರಿಗೆ ಏನು ಪ್ರಾಬ್ಲಮ್
ಅಲ್ಲಿ ಇದನಾ? ಇಲ್ಲಿ ದಾವಣಗೆರೆಯಲ್ಲಿ ಇಲ್ಲ, ದಾವಣಗೆರೆಯಲ್ಲಿ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ.
ಆಗಲ್ಲ ಮುಂದೆ.
ಈ ಹಾರ್ಟಿಗೆ ಸ್ಟೆಂಟ್ ಹಾಕಿರ್ತಾರೆ,
ಎಲ್ಲಿ, ಯಾವ ಸ್ಟೋರಲ್ಲಿ?
ಹಾಂ ಹಾಂ,
ಎಂಜಿಯೋಗ್ರಾಮ್ ಆಗಿರುತ್ತೆ, ಹಾಗೆ ಮತ್ತೆ ಓಪನ್ ಹಾರ್ಟ್ ಸರ್ಜರಿ ಆಗಿರುತ್ತೆ.
ಎಲ್ಲೈತಿ ಇದು?
ಓಕೆ. ಹಾಂ ಹಾಂ,
ಆ ಮೂಮೆಂಟ್ ಅಲ್ಲಿ ಇದನ್ನ ಆಪರೇಷನ್ ಆಗಿರ್ಲಿ, ಎಂಜಿಯೋಗ್ರಾಮ್ ಆಗಿರ್ಲಿ, ಅಂತ ಮೂಮೆಂಟ್ ಅಲ್ಲಿ ಊಟಕ್ಕೆ ಇದು ಬಳಸ್ಬೇಕು.
ಊಟಕ್ಕೆ ಇದನ್ನ ಬಳಸ್ಬೇಕು. ಹಾಂ,
ಚಪಾತಿಗಾಗಿರ್ಲಿ, ದೋಸೆಗಾಗಿರ್ಲಿ,
ಹಲೋ,
ಒಟ್ಟು ಆ ಪೇಷಂಟ್ಗೆ ಏನಂದ್ರೆ ಅದರಲ್ಲೇ ಅಡುಗೆ
ಏನಲ್ಲೇ?
ಪೇಷಂಟಿಗೆ ಇದು ಬಂದ್ಬಿಟ್ಟು ಮತ್ತೆ ಹಾಗೆ ಕ್ಯಾಲ್ಸಿಯಮು ಮತ್ತೆ ಹಿಮೋಗ್ಲೋಬಿನ್ ಅಂದ್ರೆ ಬ್ಲಡ್ ಅದು ಕೂಡ ಹಿಡಿತದಲ್ಲಿರುತ್ತೆ, ಹಾಗೆ
ಮಾಡ್ಕೊಡ್ಬೇಕು. ಹಾಂ,
ಹಲೋ,
ಉಪಯೋಗ ಕೂಡ ಆಗುತ್ತೆ, ಇಂಪ್ರೂವ್ಮೆಂಟ್ ಕೂಡ ಇರುತ್ತೆ.
ಹೌದಾ?
ಇದು ಬಂದ್ಬಿಟ್ಟು ಪಂಚತೈಲ ಅಂತ ಹೇಳ್ಬಿಟ್ಟು ಮೇಡಮ್. ಇದು ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಔಡ್ಲೆಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಬೇವಿನ ಎಣ್ಣೆ 5 ತರ ಹಾಕಿ ಅಂಟಿಸಿದ್ರೆ ಬೆಳಿಗ್ಗೆ 10:30 ತರ ಅಂಟಿಸಿದ್ರೆ ಸಾಯಂಕಾಲ 7:30ವರೆಗೂ ಉರಿಯುತ್ತೆ.
ದೇವ್ರ ದೀಪಕ್ಕೆ.
ದೇವ್ರ ದೀಪಕ್ಕೆ. ಇದು 5 ತರದ ಎಣ್ಣೆ ಅಂದ್ರೆ ಬಹಳ ಶ್ರೇಷ್ಠ ಮೇಡಮ್. ಇವಾಗ ಹೊರಗಡೆ ಎಲ್ಲ ಎಣ್ಣೆ ಸಿಗ್ತಾ ಇದೆ ನಿಮಗೆ.
ಅದೇ
ಪ್ಯೂರಾ?
ಕಬಾಬು ಬಿರಿಯಾನಿ ಮಾಡಿರೋ ವೇಸ್ಟೇಜ್ ಎಣ್ಣೆನ ನಿಮ್ಗೆ 110 ರೂಪಾಯಿ ಕೊಡ್ತಾ ಇದ್ದಾರೆ.
ಹಲೋ.
ಈ ಎಣ್ಣೆ ಎಲ್ಲ ಉತ್ತ ಪ್ಯೂರ್ ಮೇಡಮ್.
ಇದು ಹೆಂಗೆ ಕೆಜಿ?
ಇದು ಬಂದು 190 ರೂಪಾಯಿ ಮೇಡಮ್.
190 ರೂಪಾಯಿ ಕೆಜಿ.
100 ಪಂಚತೈಲ.
ಪಂಚ ಥರ ಎಣ್ಣೆ, ಪಂಚತೈಲ ಎಣ್ಣೆ.
ಪಂಚತೈಲ ಅಂದ್ರೆ 5 ತರಹದ ಎಣ್ಣೆ.
ಅದೇ.
ಇದು ಬಂದ್ಬಿಟ್ಟು ಸಾಸಿವೆ ಎಣ್ಣೆ ಮೇಡಮ್. ಇದು ಉಪ್ಪಿನಕಾಯಿಗೆ ಮತ್ತೆ ಕೈ ಕಾಲು ನೋವಿಗೆ ಆಯುರ್ವೇದಿಕಲ್ ಆಗಿ ಯೂಸ್ ಮಾಡ್ಬೋದು.
ಹಾಂ, ಉಪ್ಪಿನಕಾಯಿ. ಹೌದಾ?
ಎಣ್ಣೆನೇ ಇದೆ, ಖಾಲಿ ಆಗಿದೆ ನಮ್ಮ ಹತ್ರ ಇಲ್ಲಿ ಸದ್ಯಕ್ಕಿಲ್ಲ. ಇದು ಔಡ್ಲೆಣ್ಣೆ ಮೇಡಮ್. ಜನಕ್ಕೇನು ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತು, ತಲೆಗೆ ಮಾತ್ರ ಅಂಟಿಸ್ಬೋದು ಅಂತ ಹೇಳ್ಬಿಟ್ಟು.
ಹಾಂ,
ಇದು ಹೊಟ್ಟೆನೂ ಕ್ಲೀನ್ ಮಾಡುತ್ತೆ ನಮ್ಗೆ.
ಹೌದು ಹೌದು, ಹೇಳ್ತಾರೆ ಅದನ್ನ ಒಂದು ಸ್ಪೂನ್ ತಗೋಬೇಕು ಅಂತ ಹೇಳ್ತಾರೆ.
ಅಂದ್ರೆ ಒಂದು ಗ್ಲಾಸ್ ಉಗುರು ಬೆಚ್ಚ ನೀರಿಗೆ ಒಂದು ಸ್ಪೂನು ಔಡ್ಲೆ ಎಣ್ಣೆನ ಮಿಕ್ಸ್ ಮಾಡ್ಬಿಟ್ಟು ಬೆಳಗಿನ ಜಾವ ಹಾಲು ಹೊಟ್ಟೆಯಲ್ಲಿ ಕುತ್ಕೊಂಡು ಕುಡಿಬೇಕು.
ಹ್ಮ್,
ಕುತ್ಕೊಂಡು ಕುಡಿದ್ರೆಗಿನ ನಮಗೆ ಒಂದು ಹಾಫ್ ಅನ್ ಅವರ್ ಅಲ್ಲಿ ಹೊಟ್ಟೆಯಲ್ಲಿ ಏನೇ ಕಲ್ಮಶ ಇದ್ರು ಮೋಷನ್ಸ್ ರೀತಿಯಿಂದ ಹೋಗುತ್ತೆ.
ಹೌದು, ಹಳೆ ಕಾಲದಲ್ಲಿ ಅದನ್ನ ಮಾಡ್ತಾ ಇದ್ರು.
ಮಾಡ್ತಾ ಇದ್ರು. ಇವಾಗಿನ ಕಾಲದಲ್ಲಿ ಎಲ್ಲ ಮರ್ತು ಬಿಟ್ಟಿದ್ದಾರೆ.
ಈಗ ಮಾಡ್ತಾ ಇಲ್ಲ, ಪಿಜ್ಜಾ ಬರ್ಗರ್ ತಿಂತಿದ್ರು ಜಾಸ್ತಿ.
ಹಾಗೆ ಇದು ಬಂದ್ಬಿಟ್ಟು ತಲೆಗೆ ಅಂಟಿಸ್ತಾರೆ.
ಹೌದು
ತಲೆಗೆ ಅಂದ್ರೆ ಕಣ್ಣ ಉರಿ ಇರ್ಲಿ, ಕಣ್ಣಲ್ಲಿ ಪಿಚ್ ಬರ್ಲಿ, ಕಣ್ಣು ಮೊಪ್ ಕಾಣ್ತಾ ಇರ್ಲಿ, ಡ್ಯಾಂಡ್ರಫ್ ಇರ್ಲಿ ತಲೆಯಲ್ಲಿ, ಎಲ್ಲದಕ್ಕೂ ತಲೆಯಿಂದಾನೇ ಉಪಯೋಗ ಇದು.
ಹೌದು, ಹಳೆ ಕಾಲದಲ್ಲಿ ಅದನ್ನೇ ತಲೆಗೆ ವಾರಕ್ಕೊಂದ್ ಟೈಮು ಅದನ್ನ ಹಾಕಿ ಸ್ನಾನ ಮಾಡ್ತಾ ಇದ್ರು.
ಅವಾಗ ಮನೆ ಬಾಗ್ಲಿಗೆ ತಗೊಂಬಂದ್ ಕೊಟ್ರುನು ತಗೊಂತಾ ಇರ್ಲಿಲ್ಲ. ಇವಾಗ ಇದು ಡಿಮ್ಯಾಂಡ್ ಇದೆ, ಅವರೇ ಹುಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದೌದೌದು. ಈಗೆಲ್ಲ ಏನ್ ಹಳೇದೆಲ್ಲ ನಮಗೆ ನಶಿಸಿ ಹೋಗಿದೆ, ಅದು ಎಲ್ಲ ಈಗ ಡಿಮ್ಯಾಂಡ್ ಆಗ್ತಾ ಇದೆ ಈಗ.
ಅದೆಲ್ಲ ಇವಾಗ ಮತ್ತೆ ರಿಟರ್ನ್ ಆಗಿದೆ.
ಹೌದು.
ಇದು ಬಂದು 2 ಲೀಟ್ರಿಂದ ಮೇಡಮ್ ಇದು. ಸೊ ನಮ್ದು ಪ್ರೈಸ್ ಬಂದ್ಬಿಟ್ಟು ಸಿಲ್ಕ್ ಸಿಟಿ ಗಾಣದಲ್ಲಿ ನಮ್ದು ಆನ್ಲೈನ್ ಪ್ರೈಸ್ ಬಂದ್ಬಿಟ್ಟು ಏನಾಗಿದೆ ಅಂದ್ರೆ 330 ರೂಪಾಯಿ ಆನ್ಲೈನ್ ಪ್ರೈಸ್ ಇದೆ ಮೇಡಮ್. ನಾವು ಯೂನಿಟ್ ಅಲ್ಲಿ ಕೊಡ್ತಾ ಇರೋ, ಫ್ಯಾಕ್ಟ್ರಿ ಯೂನಿಟ್ ಅಲ್ಲಿ ಕೊಡ್ತಾ ಇರೋದು 300 ರೂಪಾಯಿ ಕೊಡ್ತಾ ಇದೀವಿ. ಸೊ ಸ್ವದೇಶಿ ಮೇಳ ಇರೋದ್ರಿಂದ 280 ರೂಪಾಯಿ ಮಾತ್ರ ಇಟ್ಟಿದೀವಿ ಮೇಡಮ್. ಕಾಸ್ಟ್ ಕಡಿಮೆ ಕಾಸ್ಟಲ್ಲಿ ಇಟ್ಟಿದ್ದೀವಿ. ಸೊ ಬೇರೆ ಕಡೆ ಎಲ್ಲ 400, 350, 320 ಹಂಗಿದೆ.
ಇದೆ, ಹೌದು.
ನಮ್ 280ಗೆ ಇಟ್ಟು.
Thanks
okay.
ನೋಡೋಣ, ಯಾರಾದ್ರೂ ಬಂದು ನಿಮ್ಮ ಇದು ಇತ್ತಲ್ಲ, ನಂಬರ್ ಎಲ್ಲ ಇದೆಯಲ್ಲ ಅದರಲ್ಲಿ?
ಹಾ, ಇದೆ ಮೇಡಮ್, ನಂಬರ್ ಎಲ್ಲ ಇದೆ. ಇಲ್ಲಿ ಕೆಳಗೆಲ್ಲ ಹಾಕಿದ್ದೀವಿ. ನಿಮಗೆ ವಿಸಿಟಿಂಗ್ ಕಾರ್ಡ್ ಕೂಡ ಬೇಕಿದ್ರೆ ತೋರಿಸ್ತೀವಿ.
ಯಾರಾದರೂ ಈ ವಿಡಿಯೋ ನೋಡ್ಕೊಂಡು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರು ನೀವು.
ಹ್ಮ್ ಹ್ಮ್.
ಅವರು ಒಂದು ನನಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ರು, ನಂಬರ್ ಹಾಕಿ ಅಂತ, ಅದು ಮಿಸ್ ಆಗಿದೆ, ಸಾರಿ.
ಕಾರ್ಡ್ ವಿಡಿಯೋದಲ್ಲಿ ಹಾಕಿದ್ರೆ.
ನೋಡಿ, ಈ ಕಡೆ ಬಂದರೆ ಎಲ್ಲ ಮಸಾಲೆ ಪುಡಿಗಳು ಇಟ್ಕೊಂಡಿದ್ದಾರೆ.
ಕೊಡ್ಲಾ ಮೇಡಮ್ ಕಾಲ್ ಕೆಜಿ?
ಮಸಾಲೆ ಪುಡಿ ಮತ್ತು ಸ್ನ್ಯಾಕ್ಸ್ ಐಟಮು ಎಲ್ಲ ಇಟ್ಕೊಂಡಿದ್ದಾರೆ. ಇದು ನೋಡಿ ಪುಳಿಯೋಗರೆ ಮಿಕ್ಸು, ಮತ್ತು ಸಾಂಬಾರು ಪುಡಿ, ಗರಂ ಮಸಾಲ, ಪ್ರತಿಯೊಂದು ಖಾರ ಪುಡಿ ಎಲ್ಲ ಇಟ್ಕೊಂಡಿದ್ದಾರೆ. ಇನ್ನು ಈ ಕಡೆ ಸೈಡ್ ಬಂದರೆ ನೋಡಿ ಚಾಟ್ಸ್ ಎಲ್ಲ, ಸ್ನ್ಯಾಕ್ಸ್ ಐಟಮ್ ಎಲ್ಲ ಇಟ್ಕೊಂಡಿದ್ದಾರೆ ಇಲ್ಲಿ.
ಸ್ವದೇಶಿ ಮೇಳದಲ್ಲಿ ಇಂತಿಂಥ ಐಟಮ್ ಎಲ್ಲ ಇತ್ತು ಅಂತ ಇಂತಿಂಥ ಐಟಮ್ ಎಲ್ಲ ಬಂದಿತ್ತು.
ಇಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಪಾಕೆಟ್ ಮಾಡಿ ಇಟ್ಟಿದ್ದಾರೆ. ಇದು ಗ್ರಾಮ್ ಲೆಕ್ಕದಲ್ಲಿ ಪುಳಿಯೋಗರೆ ಮಿಕ್ಸು, ಗರಂ ಮಸಾಲೆ, ಉಪ್ಪಿನಕಾಯಿ ಪ್ರತಿಯೊಂದು ಇಲ್ಲಿ ಗ್ರಾಮ್ ಲೆಕ್ಕದಲ್ಲಿ ಇಟ್ಟಿದ್ದಾರೆ ನೋಡಿ.
ಸ್ವದೇಶಿ ಮೇಳದಲ್ಲಿ ಏನೇನಿತ್ತು ಅಂತ.
ಇದು ಚಿಕ್ಕ ಚಿಕ್ಕ ಪಾಕೆಟ್ಗಳು, ಚಿಕ್ಕ ಚಿಕ್ಕ ಡಬ್ಬೆಗಳಲ್ಲಿ ಉಪ್ಪಿನಕಾಯಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಆಯುರ್ವೇದಿಕ್, ಇದು ಆಯುರ್ವೇದಿಕ್ ಸೋಪು, ಶಾಂಪೂ, ಪ್ರತಿಯೊಂದು ಪ್ರಾಡಕ್ಟ್, ಕ್ರೀಮು, ಪ್ರತಿಯೊಂದು ಎಲ್ಲ ಆಯುರ್ವೇದಿಕ್ಕು. ಈ ಕಡೆ ಬಂದರೆ ಉಪ್ಪಿನಕಾಯಿ ನೋಡಿ, ಇದು ಎಲ್ಲ ಉಪ್ಪಿನಕಾಯಿ ಎಲ್ಲ ಮನೆಯಲ್ಲಿ ನಾವು ಉಪ್ಪಿನಕಾಯಿ ತಯಾರಿಸ್ತೀವಲ್ಲ ಅದೇ ಥರನೇ ಇಲ್ಲಿನೂ ಉಪ್ಪಿನಕಾಯಿ, ಮಸಾಲೆ ಪುಡಿ ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಇದೆಷ್ಟು ನಮೂನೆ ಉಪ್ಪಿನಕಾಯಿ ಇದೆಯೇನೋ ಗೊತ್ತಿಲ್ಲ, ಒಂದು 15-20 ನಮೂನೆ ಉಪ್ಪಿನಕಾಯಿ ಇದೆ ಇಲ್ಲಿ. ಬನ್ನಿ ಅವ್ರನ್ನೇ ಕೇಳೋಣ.
ಕೊಡ್ತೀನಿ ತಗೋ.
ಬೇರೆ
ಇದೇನು ಉಪ್ಪಿನಕಾಯಿ ರೀ ಇದು?
ಅದು ಬಟ್ ನೆಲ್ಲಿಕಾಯಿ ತೊಕ್ಕು ಮಿಡಿ ಅಪ್ಪೆ ಮಿಡಿ.
ಇದು ನಿಂಬೆದಾ?
ಎಳ್ಳೆಕಾಯಿ, ಎಳ್ಳೆಕಾಯಿ, ಕಂಚಿಕಾಯಿ.
ಮೆಣಸಿನ್ಕಾಯಿ. ಇದು ರೀ, ಇದು ರೆಡ್.
ಮಿಡಿ.
ಯಾವ ಕಡೆ ನೀವು?
ನಾ ಬೆಳಗಾವ್. ಹಾಂ, ಚಿಕ್ಕ ಚಿಕ್ಕ.
ಚಿಕ್ಕ ಮಾವಿನಕಾಯಿ.
ಹೌದು.
ಒಟ್ಟು ಎಷ್ಟು ನಮೂನಿ ಉಪ್ಪಿನಕಾಯಿ ಇದೆ ಇಲ್ಲಿ?
ಇಲ್ಲಿ ಸದ್ಯಕ್ಕೆ 25 ಇರಬೇಕು.
చిన్న నిమ్మకాయలా?
కాదు, ఇంత ఇంత మామిడికాయలు వచ్చి చేస్తారు చూడు, అవి
30 ಇದೆ ಟೋಟಲ್.
ఆ!
అన్ని ఊరికెళ్ళి తీసుకున్నట్లున్నాం.
ನೋಡಿ, ಈ ಕಡೆ ಬಂದರೆ ಪಂಚೆ, ಟವಲ್ಲು ನೋಡಿ, ಇಲ್ಲೆಲ್ಲ ಟವಲ್ಲು, ಪಂಚೆ, ಬೆಡ್ ಕವರು, ಪ್ರತಿಯೊಂದು ಬಟ್ಟೆ ಅಂಗಡಿಯಿಂದ ಹಿಡಿದು ಸೀರೆ ಅಂಗಡಿಯಿಂದ ಹಿಡಿದು ಮಸಾಲೆ ಪುಡಿಯಿಂದ ಹಿಡಿದು ಸೋಪು ಶಾಂಪಿಂದ ಹಿಡಿದು ಪ್ರತಿಯೊಂದು ಐಟಮು ಇತ್ತು ಇಲ್ಲಿ ಸ್ವದೇಶಿ ಮೇಳದಲ್ಲಿ.
ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡೋದು ಇದು ಗೋಮಯದಿಂದ ಮಾಡಿದಂಥ ಧೂಪದ ಕಪ್ಪು,
ಇಲ್ಲಿ ನೋಡಿ, ಇದು ಆಯುರ್ವೇದಿಕ್ ಸೋಪು
ಅಗ್ನಿಹೋತ್ರ ಧೂಪ,
ಧೂಪ, ಅಗ್ನಿಹೋತ್ರ ಧೂಪ. ಇದು ಗೋಮಯದಿಂದ ಧೂಪದ ಕಪ್ಪು.
ತೋರಿಸಿದ್ದಾನೆ ಇಲ್ಲಿ.
ಗೋಮಯದಿಂದ ಮಾಡಿರೋ ದೀಪ, ಧೂಪದ ಕಪ್ಪು.
ಧೂಪದ ಕಪ್ಪು. Multani mitti soap, fungus allergy, skin allergy, pimple, tan ಅವೆಲ್ಲ ಕಮ್ಮಿ ಆಗುತ್ತೆ ಇದಕ್ಕೆ. ಇದು ಹಲ್ಪುಡಿ, ಗೋಮಯ ಭಸ್ಮದಿಂದ ಮಾಡಿದಂಥ ಹಲ್ಪುಡಿ ಇದೆ. ಹಲ್ಲು ನೋವು, ಜುಮ್ ಅನ್ನೋದು, ರಕ್ತ ಬರೋದು, ಬಾಯಿ ವಾಸನೆ ಆಗೋದು, ಸೆನ್ಸಿಟಿವ್ ಪ್ರಾಬ್ಲಮ್, ಗಮ್ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗುತ್ತೆ. ಇದು ಘೃತಾಮೃತಧಾರ ಅಂತ, ಶೀತ, ಕೆಮ್ಮು, ನೆಗಡಿ, ತಲೆನೋವು ಅವೆಲ್ಲ ಕಮ್ಮಿ ಆಗುತ್ತೆ. ಗೋಮೂತ್ರದಿಂದ ಮಾಡಿದಂಥ ಶಾಂಪೂ ಇದೆ. ಇದಕ್ಕೆ ಹೇರ್ ಫಾಲು ಮತ್ತು ಡ್ಯಾಂಡ್ರಫ್ ಎರಡೂ ಕಂಟ್ರೋಲ್ ಆಗುತ್ತೆ. ಇದು ಒಂದು ವರ್ಷ ಹಳೆ ತುಪ್ಪ ಇರ್ತದೆ. Migraine, sinus, dust allergy, half headache ಅವೆಲ್ಲ ಕಮ್ಮಿ ಆಗುತ್ತೆ. ಪೇನ್ ಕಿಲ್ಲರ್ ಬಾಮ್ಸ್ ಇದೆ. ಆಮೇಲೆ ತುಪ್ಪ ಮತ್ತು ಎಳ್ಳೆಣ್ಣೆಯಿಂದ ಮಾಡುವಂಥ ಮಾಯಿಶ್ಚರೈಸಿಂಗ್ ಕ್ರೀಮ್ ಇದೆ.
ಇಲ್ಲಿ ನೋಡಿ, ಪ್ರತಿ ಒಂದು ವಸ್ತುನು ಮರದಿಂದ ಮಾಡಿರ್ತಕ್ಕಂಥ ವಸ್ತು. ಇಲ್ಲಿ ಪ್ಲಾಸು, ಬೌಲು, ಪಾಚಿನ್ಕಿ, ಬ್ರಷ್ಷು, ಚೌಟು, ಪ್ರತಿ ಒಂದು ವಸ್ತುನು ಇಲ್ಲಿ ಮರದಿಂದ ಮಾಡಿರ್ತಕ್ಕಂಥ ಬಿದಿರು ಕಡ್ಡಿಯಿಂದ ಮಾಡಿರೋಂಥ ವಸ್ತುಗಳು ಇವು.
ಸ್ಪೂನ್ ಹೆಂಗಿವು?
ಎಲ್ಲ ಬಿದಿರು ಕಟ್ಟಿಗೆಯಿಂದ ಮಾಡಿದ್ದಾರೆ. ಬೇವಿಂದ ಮತ್ತು ಬಿದಿರು ಕಟ್ಟಿಗೆಯಿಂದ ಬ್ರಷ್ ಮಾಡಿದ್ದಾರೆ.
ಪೀಸ್ ಹೆಂಗೆ
ಬೇವಿಂದ ಚೌಟಗಳು, ಫ್ಲಾಸ್ಗಳು ಬೇವಿನ ಕಟ್ಟಿಗೆಯಿಂದ ಮಾಡಿದ್ದಾರೆ.
ಬೇವಿನ ಮರ
ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ.
ಬ್ರಷ್ ಅಮ್ಮ, ಬ್ರಷ್ ಯಾವ್ದ್ರಿಂದದು?
100 ರೂಪಾಯಿಗೆ 4. Bamboo brush, ಬ್ಯಾಂಬು ಬಿದ್ರುದು.
ಯಾವ ಬ್ರಷ್ ಅಮ್ಮ? ಬಿದ್ರದ್ದಾ?
ಹಲೋ.
ಇದು ಬಿದಿರು ಬ್ರಷಾ?
ಹಲೋ.
ಇದು ಕಡ್ಡಿ ಬಿದಿರು. ಇದು
ಹಾಂ, ಕೇಳ್ಸತ್ತಾ?
ಅದು ಕೂಡ ಪ್ಲಾಂಟ್ ಫೈಬರ್.
ಬರ್ತೀವಿ ಈಗ, ಒಂದು ಬಸ್ ಸಿಕ್ಕರೆ ಬರ್ತೀವಿ.
ಸ್ಮೂತ್ ಇದೆ ಅಂದ್ರೆ
ಯಾರ ಕೈಯಾಗ?
ಬ್ಯಾಂಬು ಹಸ್ಕಿಂದ.
ಎಲ್ಲ ಯಾರು ಯಾರು ಇರ್ತಾರೆ ಅಲ್ಲಿ? ಹಾಂ, ಆಯ್ತಾ. ಈಗ ಈತ್ ಬರ್ತಾನಪ್ಪ, ಸೈಯದ್ ಬರ್ತಾನ ಅಲ್ಲಿ.
ಹೇಳಿ, ಯಾವ್ದು ಪಾತ್ರೆ ತೊಳೆಯೋದು?
ಇದು ಪಾತ್ರೆ ತಿಕ್ಕ ನಾರಮ್ಮ.
ಸ್ವದೇಶಿ ಪಾತ್ರೆ ತೊಳೆಯೋ ನಾರು.
ದೇಸಿ ನಾರು ಬಳಸಿ ಚರ್ಮದ ಆರೋಗ್ಯ ಹೆಚ್ಚಿಸಿ ಅಂತ ಹೇಳುದು ನೋಡಿ.
ಹಾ, ಜೋರಾಗಿ ಹೇಳಿ.
ದೇಸಿ ನಾರು ಬಳಸಿ ಚರ್ಮದ ಆರೋಗ್ಯ ಹೆಚ್ಚಿಸಿ ಅಂತ ಹೇಳಿ ತುಬ್ದಿರ ಕೈನ ನಾರು ಮಾಡಿದೀವಿ. ತುಂಬಾ ಒಳ್ಳೇದು, ಇಂಥವನ್ನ ಬಳಸಿ ದೇಶ ಉಳಿಸಿ. ಏಕೆಂದ್ರೆ ಇದು ಬಿಸಾಡೋದ್ರಿಂದ ಬಳಸಿದಾದ್ಮೇಲೆ ಇದು ಗೊಬ್ಬರ ಆಗುತ್ತೆ. ಅದೇ ಪ್ಲಾಸ್ಟಿಕ್ ಬಳಸಿದ್ರೆ ಗೊಬ್ಬರ ಆಗಲ್ಲ, ಅದು ನಮಗೆ ಮಾರಕ ಆಗೋದು.
ಇದು ಸ್ನಾನ ಬ್ರಷ್, ಇದು ಸ್ನಾನ ಬ್ರಷ್.
ಹೌದೌದು,
ಸ್ವದೇಶಿ, ಸ್ವದೇಶಿ ಏನ್ರಿ ಏನಂತ?
ಹೀರೆಕಾಯಿ ಮಾಡಿರೋದು, ಸ್ವದೇಶಿ ನಾರು, ದೇಶಿ ನಾರು.
ಹಾ, ಹೌದಾ? ಇದು ಹೀರೆಕಾಯಿಯಿಂದ ಬ್ರಷ್ ಮಾಡಿರೋದು ನೋಡಿ. ಇಲ್ಲಿ ಒಣ ಹೀರೆಕಾಯಿ ನೇತಾಕಿದ್ದಾರೆ.
ಎಷ್ಟಮ್ಮ? ಒಂದಾ?
ಈ ಹೀರೆಕಾಯಿಯಿಂದ ನಾರ್ ತೆಗೆದು, ಈ ಹೀರೆಕಾಯಿಯಿಂದ ನಾರ್ ತೆಗೆದು ಈ ತರ ಬ್ರಷ್ ಮಾಡಿರೋದು.
ಹಳ್ಳಿಗಳಿಗೆಲ್ಲ ಮೊದ್ಲಿಗೆಲ್ಲ ಮಾಡ್ಕೊಂತಿದ್ವಿ.
ಹೌದ್ರಾ? ನಾನು ಇದೇ ಫಸ್ಟ್ ಕೇಳ್ತಾ ಇರೋದು.
ಹ್ಞೂ. ಇಲ್ರಿ, ಹೀರೆಕಾಯಿ ಒಣಗಿರ್ತಾವಲ್ಲ, ಕಟ್ಟಿಬಿಡೋದು, ಅದನ್ನೆಲ್ಲ ತೆಗೆದು ಬಿಡೋದು.
ಹಾ, ಹೌದ್ರಾ?
ಎಷ್ಟು ಚೆನ್ನಾಗಿರ್ತೈತಿ ಅಂತ ಯಾವ
ಇದನ್ನು ಹೀರೆಕಾಯಿ ಬ್ರಷಾ?
ಹೌದೌದು,
ಹೌದಾ?
ಅಲ್ಲ, ಎಲ್ಲಿ ಬ್ರಷ್ ಬೇಡ,
ಪಾತ್ರೆ ತೊಳ್ಕೊಬೋದು.
ಹೌದ್ರಾ?
ಒಂದನೇ ಸೋಪ್ ಹಾಕ್ಯಂಡ್ ತಿಕ್ಕೊಂಬಿಟ್ರೆ ಸೋಪ್ ಹಾಕ್ಯಂಡ್ ತಿಕ್ಕೊಂಬಕತ್ ಭಾರಿ ಚೆನ್ನಾಗಿರ್ತೈತ್ರಿ. ನಾವೆಲ್ಲ ಹಳ್ಳಿಗಳ ಮಾಡ್ತಿದ್ವಿ.
ಹೌದಾ?
ಈಗ
ಹೇಳ್ರಿ ಅದ್ರ ಬಗ್ಗೆ. ಈಗ ಹೇಳಿದ್ರಲ್ಲ ಆ ಥರ ಸ್ವಲ್ಪ ಹಿಂದೆ ಸರಿ.
ಇದು ಬಲ್ತು ಹಾಗ ಹೀರೆಕಾಯಿನ ಒಣಗಿರ್ತೈತಲ್ಲ, ಅದನ್ನ ಹಂಗೆ ಕಟ್ಟಿ ಬಿಡೋದು ಮನೆ ತಂದು ಎತ್ತರಕ್ಕೆ ಹಿಂಗೆ ಇಳೆ ಬಿಟ್ಟು ಕಟ್ಟಿ ಅದ್ರ ಬೀಜ ಎಲ್ಲ ತೆಗೆದು ಅದ್ರ ಮೇಲೆ ಸಿಪ್ಪೆನೆಲ್ಲ ತೆಗೆದು ಬಿಡೋದು. ಅದನ್ನ ಮೂರು ಭಾಗ ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ತಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಮೈ ಕಲ್ಲಿನ ಬದಲು ಅದನ್ನ ಉಪಯೋಗಿಸ್ಬೋದು.
ಒಣಗಿಸಿ ಅದನ್ನ ನಾರು ತಗೊಂಡು ಸ್ನಾನಕ್ಕೆ ಉಪಯೋಗಿಸ್ಕೊಳ್ಳೋದು.
ಹಾಂ ಹಾಂ, ಅಲ್ಲ
ಪ್ಲಾಸ್ಟಿಕ್ ಬದಲು ಬಳಸ್ಬೋದು.
ಅದೇ.
ಹೌದು ಹೌದು,
ಹಾ
ಪ್ಲಾಸ್ಟಿಕ್ ಬದಲು,
ಕಲ್ಲಿನ ಬದಲು ಅದನ್ನು ಬಳಸ್ಬೋದು.
ಅಣ್ಣ, ಇದು ಏನ್ ಬ್ರಷ್ ಇದು?
ಕಲ್ಲಿನ ಬದಲು ಪ್ಲಾಸ್ಟಿಕ್ಕಿನ ಬದಲು.
ಬೆಂತಿಕೆನ
ಕಲ್ಲು ಬಳಸಿದ್ರೆ ಪರವಾಗಿಲ್ಲ, ಪ್ಲಾಸ್ಟಿಕ್ ಬಳಸಬಾರ್ದು.
ಹೌದ್ರಾ?
ಸಿಗೋದಿಲ್ಲ ಅಲ್ಲಿ. ನಡಿ ಏನ್ರಿ ಬಿಡೋರೆ, ನಡಿ ಸಿಗಲ್ಲ.
ಹಾ,
ಅಲ್ಲ, ಏನೋ ನಾವು ಒಳ್ಳೆಯವರಲ್ಲ.
ಎಷ್ಟು ನಮೂನಿ ಉಪ್ಪಿನಕಾಯಿ ಇದಾವಣ್ಣ ಇಲ್ಲಿ?
ಕಡಿಮೆ ಮಾಡ್ಕೊಡಲ್ಲ.
ಅದಕ್ಕೆ ಕಲೆಕ್ಷನ್ ಬುಕ್ ಮಾಡ್ಕೊಂಡಿದ್ದೆ ಅವೇ ಕಸ್ಟಮರ್.
ಎಲ್ಲಿ ಲಿಂಕು ಇಲ್ಲ, ಏನು ಇಲ್ಲ, ನೀವೇ ಬುಕ್ ಮಾಡ್ತೀನಿ ಅಂದ್ರಲ್ಲ.
ಹಾ, ನಾನು ಬುಕ್ ಮಾಡ್ತೀನಿ ಅಂತ ಹೇಳೇ ಇಲ್ಲ ಅಣ್ಣ ನಿಂಗೆ.
ನಿಮ್ಮ ಹತ್ರ ಯಾವ್ಯಾವ ಉಪ್ಪಿನಕಾಯಿ ಇದಾವ?
10,000 ಹಾಕಿ ಬುಕ್ ಮಾಡ್ತೀನಿ ಅಂದ್ರಲ್ಲಿ ಸರ್, 5,000.
ಹಾ,
ಎಷ್ಟು ಅಲ್ಲ, ಎಷ್ಟು ನಮೂನಿ, ಎಷ್ಟು ಐಟಮ್ ಉಪ್ಪಿನಕಾಯಿ ಇದೆ ಹೇಳ್ರಿ.
ಇದು 10,000.
ಯಾವ್ದ್ಯಾವ್ದು ಯಾವ್ದ್ಯಾವ್ದು ಹೇಳ್ಬಿಡ್ರಿ.
ಸರ್, ಇಲ್ಲಿ ಏನೋ ಹೇಳ್ತಾ ಇದಾರೆ. ಹೇಳಿ ಮೇಡಮ್.
ಉಪ್ಪಿನಕಾಯಿ ಯಾವ್ದು ಯಾವ್ದು?
ಟೋಟಲ್ 20+ ಇದೆ. ಇದು ಮಾವಿನಕಾಯಿ ಇದೆ,
ತಡ್ರಿ ತಡ್ರಿ. ಹಾ, ಹೇಳ್ರಿ.
ಅದು ಮಾವಿನಕಾಯಿ ಮಿಕ್ಸು, ನಿಂಬೆಕಾಯಿ, ಎರಳೆಕಾಯಿ, ಹುಣಸೆಕಾಯಿ ತೊಕ್ಕು, mango chilli, lemon chilli, chilli, dry fruits, lemon sweet ಇದೆ, ಎರಳೆಕಾಯಿ ಸ್ವೀಟ್ ಇದೆ, ಮಾವಿನ ಸ್ವೀಟ್ ಇದೆ, ಶುಂಠಿ ಇದೆ, ಗೋಂಗೂರ ಇದೆ, ಬೆಳ್ಳುಳ್ಳಿ ಇದೆ, ನುಗ್ಗೆಕಾಯಿ ಇದೆ, ಹಾಗಲಕಾಯಿ ಇದೆ, ರೆಡ್ ಚಿಲ್ಲಿ ಇದೆ, ಟೊಮೊಟೊ ಇದೆ, ಮ್ಯಾಂಗೋ ತೊಕ್ಕಿದೆ, ಪುಳಿಯೋಗರೆ ಪೌಡ್ರು, ಶೇಂಗಾ ಚಟ್ನಿ ಪುಡಿ, ಅಗಸೆ ಚಟ್ನಿ ಪುಡಿ, ಪುಟಾಣಿ ಚಟ್ನಿ ಪುಡಿ.
ಉಪ್ಪಿನಕಾಯಿ ಎಷ್ಟು ಐಟಮ್ ಐತಿ?
20+ ಇದೆ ಅಕ್ಕ ಉಪ್ಪಿನಕಾಯಿನಲ್ಲಿ ಮೇಡಮ್.
20+ ಇದೆ. ಯಾವ ಊರಲ್ಲಣ್ಣ ನೀವು?
ನಾವು Ramanagara district, GKVK under KVK ನಲ್ಲಿ ನಾವು ಟ್ರೈನಿಂಗ್ ಎಲ್ಲ.
ಇಷ್ಟು ನಮೂನಿ ಉಪ್ಪಿನಕಾಯಿ ನಾವು ನೋಡಿದ್ದಿಲ್ಲ, ಇಲ್ಲೇ ಫಸ್ಟ್ ನೋಡ್ತಾ ಇರೋದು ನಾನು.
ಇಲ್ಲ, ನೀವು ತರಳ ಬಳಗ ಬಂದ್ರೆ ಎಲ್ಲಾ ಫಂಕ್ಷನ್ ಅಲ್ಲೂ ಬರ್ತೀವಲ್ಲ.
ಇಲ್ಲಿ ತರಳು ಬಳಿ ಇತ್ತಲ್ಲ ಜಗಳೂರಲ್ಲಿ, ಬಂದಿದ್ರೆ?
ಹೌದು, ಸಸ್ಯ ಸಂತೆ ಬಂದಿದ್ವಲ್ಲ.
ಸಸ್ಯ ಸಂತೆ ಬಂದಿದ್ರೆ ಅವಾಗ ನಾನು ಬಂದಿದ್ದಿಲ್ಲ. ಅದು ನೋಡಿದೆ ವಿಡ ನಾನು.
ಹಾ.
ಬಂದಿ ಅದು ಸ್ವಲ್ಪ ಲಾಂಗ್ ಆತ ಹೆಸರು. ಹೊರನಾಡ ಅಂತ ಇಟ್ಟಿಲ್ಲ, Annapoorneshwari aduge Mane.
ಹೌದು.
ಇದು ಸ್ವದೇಶಿ ಮೇಳ ಐತೆ ಅಂತ ನನಗೆ ಗೊತ್ತಾಯ್ತಾ, ಅದಕ್ಕ ಬಂದೆ ನಾನು ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ.
ಒಳ್ಳೇದಾಗ್ತದೆ. ಇದು ರಾಮಚಂದ್ರಾಪುರ ಮಠದ ಪಂಚಗವ್ಯ ಪ್ರಾಡಕ್ಟ್ ಅಂತ ನೀವು ಪ್ರಚಾರ ಮಾಡ್ಬೋದು.
ಹೌದಾ? ಈ ಕಾರ್ಡ್ ಐದಲ್ಲ?
ಅದು ನಿಮ್ಮ ಲೋಕಲ್ ಕಾರ್ಡ್ ಕೊಟ್ಟಿದ್ರು ನಾವು.
ಹೌದಾ?
ನಮ್ಮ ಡಿಸ್ಟ್ರಿಕ್ಟ್ ನಿಮ್ದಿದೆ ಮೇಡಮ್, ನಮ್ಮ ಕ್ಯಾಟ್ಲಾಗ್.
ನಿಮ್ಮ ಕಾರ್ಡ್ ಕೊಡಿ, ನಾನು ಇದು ಹಾಕ್ತೀನಿ. ಯಾರೇ ಆದ್ರೆ ನೀವು ಫೋನ್ ಮಾಡಿದ್ರು ಕಳಿಸ್ತೀರ ಅವರಿಗೆ?
ಹೌದು ಮೇಡಮ್.
ಹ್ಞೂ.
ಇದೇನಿದು?
ಇದು ಗೋಮೂತ್ರ. ಗೋ ಅರ್ಕ ಅಂತ, ಇದು ಗೋಮೂತ್ರ ಅರ್ಕ, ಡಿಸ್ಟಿಲ್ಡ್ ಕೌ ಯೂರಿನ್. ಅದು ಇಂಟೇಕ್ ಇರುವಂಥದ್ದು. ಇದು ದೇಶಿ ತುಪ್ಪ, ಮಲೆನಾಡು ಗಿಡ್ಡ ತಳಿಯ ತುಪ್ಪ ಇದು.
ಅದು ಹೆಂಗೆ ಕೆಜಿ?
ಇದು ಕೆಜಿ 2500 ಬೀಳುತ್ತೆ. ಇದೆಲ್ಲ ಫಿನಾಯಿಲ್, ಗೋ ಅರ್ಕ ಹಾಕಿ ಮಾಡ್ತೇವೆ ನಾವು ಇದನ್ನು. ಸೊಳ್ಳೆ ಬತ್ತಿ ಇದೆ, ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಎಲ್ಲ ಧೂಪ, ಸಾಂಬ್ರಾಣಿ, ಅಗರಬತ್ತಿಗಳು.
ನನಗೆ ವಿಡಿಯೋ ಹಾಕಿ ಅದು ಕಾರ್ಡ್ ಹಾಕ್ತೀನಿ.
ಸರಿ ಮೇಡಮ್.
ನೋಡಿ, ಇವರು ನನಗೆ ಕಾರ್ಡ್ ಕೊಟ್ಟಿದ್ರು, ಅದೂ ಕಾರ್ಡು ಮಿಸ್ ಆಗಿದೆ.
ಎಷ್ಟು ಒಟ್ಟು ಎಷ್ಟು ಐಟಮ್ಸ್ ಇದೆ?
50ಕ್ಕೂ ಹೆಚ್ಚು ಐಟಮ್ ಇದೆ ನಮ್ಮ ಪ್ರಾಡಕ್ಟ್ ಲಿಸ್ಟ್ ಅಲ್ಲಿ.